ಕೇರಳದ ಪ್ರಸಿದ್ಧವಾದ ಹಬ್ಬ ಓಣಂ. ಈ ಹಬ್ಬದ ಹಿಂದೆ ಮಹಾಬಲಿ ಚಕ್ರವರ್ತಿಯ ಕಥೆ ಇದೆ. ಅದೇನೆಂದರೆ, ಮಹಾಬಲಿ ಪ್ರಹ್ಲಾದನ ಮೊಮ್ಮಗ ಮತ್ತು ವಿರೋಚನನ ಮಗ, ಜ್ಞಾನವನ್ನು ಗೌರವಿಸುವಂಥ ಶಕ್ತಿಶಾಲಿಯಾದಂಥ ರಾಜ. ಒಮ್ಮೆ ಮಹಾಬಲಿ ಯಜ್ಞವನ್ನು ಮಾಡುತ್ತಿರುವಾಗ ಒಬ್ಬ ಪುಟ್ಟ ಬಾಲಕ ದಿವ್ಯಕಾಂತಿಯುಳ್ಳ ರೂಪವಾದಂಥ ವಾಮನನ ಅವತಾರದಲ್ಲಿ ಮಹಾವಿಷ್ಣು ಯಜ್ಞಸ್ಥಳಕ್ಕೆ ಆಗಮಿಸುತ್ತಾನೆ. ದಿವ್ಯಕಾಂತಿಯ ಪುಟ್ಟ ಬಾಲಕನನ್ನು ನೋಡಿದಂತಹ ಮಹಾಬಲಿ ನಿನಗೇನು ಬೇಕೆಂದು ಕೇಳುತ್ತಾನೆ. ಆಗ ವಾಮನ 3 ಪಾದದಷ್ಟು ಸ್ಥಳವನ್ನು ನೀಡಬೇಕೆಂದು ಬಲಿ ಚಕ್ರವರ್ತಿಗೆ ಕೇಳ್ತಾನೆ. ಆದರೆ ಗುರು ಶುಕ್ರಾಚಾರ್ಯರು ಎಚ್ಚರಿಸಿದರೂ ಮಹಾಬಲಿ ಅದನ್ನು ಲೆಕ್ಕಿಸದೆ 3 ಪಾದದಷ್ಟು ಸ್ಥಳವನ್ನು ಕೊಡಲು ಒಪ್ಪಿದನು. ಆಗ ವಾಮನನು ತ್ರಿವಿಕ್ರಮ ರೂಪವನ್ನು ತಾಳಿ ಒಂದು ಹೆಜ್ಜೆಯನ್ನು ಭೂಮಿಯ ಮೇಲೆ, ಎರಡನೇ ಹೆಜ್ಜೆಯನ್ನು ಆಕಾಶಕ್ಕೆ ಇಡುತ್ತಾನೆ. ಮೂರನೇ ಹೆಜ್ಜೆ ಇಡೋದೆಲ್ಲಿ ಅಂದಾಗ ಬಲಿಚಕ್ರವರ್ತಿ ತನ್ನ ತಲೆಯ ಮೇಲೆ ಇಡು ಎಂದು ಹೇಳುತ್ತಾನೆ. ಆಗ ವಾಮನನ ಪಾದದ ಸ್ಪರ್ಶದಿಂದ ಬಲಿ ಪಾತಾಳಕ್ಕೆ ಹೋಗುತ್ತಾನೆ. ಅದಾದ ನಂತರ ಬಲಿಯ ತ್ಯಾಗವನ್ನು ನೆನೆದು ಮಹಾವಿಷ್ಣು ಬಲಿಚಕ್ರವರ್ತಿಗೆ ಒಂದು ವರವನ್ನು ಕೊಡುತ್ತಾನೆ. ಪ್ರತಿ ವರ್ಷ ನೀನು ನಿನ್ನ ರಾಜ್ಯಕ್ಕೆ ಬಂದು ಪ್ರಜೆಗಳ ಯೋಗಕ್ಷೇಮವನ್ನು ವಿಚಾರಿಸಬಹುದು. ಬಲಿಚಕ್ರವರ್ತಿಯ ಆಗಮನವನ್ನು ONAM ಹಬ್ಬ ಎಂದು ಕೇರಳದಲ್ಲಿ ಪ್ರತಿ ವರ್ಷ ಆಚರಣೆಯನ್ನು ಮಾಡ್ತಾರೆ.